Mantralaya Yativara YouTube channel ವೀಕ್ಷಕರಿಗೆ ಎಲ್ಲರಿಗೂ ತಾಂಡವಾಸ್ ಬಟ್ಟೆ ಅಂಗಡಿ ಕಡೆಯಿಂದ ದೀಪಾವಳಿಯ ಶುಭಾಶಯಗಳು. ಈ ದೀಪಾವಳಿಗೆ ಮುನ್ನೂರೈವತ್ತು ರೂಪಾಯಿಗೆ ಒಳ್ಳೆ ಗ್ರ್ಯಾಂಡ್ ಸೀರೆಗಳನ್ನು ತರಿಸಿದ್ದೀವಿ. ಆ ಸೀರೆಗಳನ್ನು ನೀವು ಉಟ್ಕೊಂಬಿಟ್ರೆ ಅಕ್ಕದ ಪಕ್ಕದ ಮನೆಯವರೆಲ್ಲ ನಿಮ್ಮನ್ನೇ ನೋಡೋ ಥರ ಆಗತ್ತೆ. ನೋಡಿ, ಈ ಸೀರೆಗಳಿಗೆ ಅಷ್ಟೂ ಒಂದು ಮುನ್ನೂರೈವತ್ತರಿಂದ ಹಿಡಿದು ಒಂದು ಸಾವಿರ ರೂಪಾಯಿ ಒಳಗಡೆ ಸುಮಾರು ಒಂದು ಇನ್ನೂರು ವೆರೈಟಿ ಮೇಲೆ ನಮ್ಮಲ್ಲಿ ಸಿಗುತ್ತೆ. ಕೆಲವೊಂದು ಸಿಲ್ವರ್ ಜರಿ ಅಂತ ಅದಿರತ್ತೆ, ಕೆಲವೊಂದು ಕಾಪರ್ ಜರಿ ಇರುತ್ತವು, ಎಲ್ಲ ಥರ ವೆರೈಟಿ ಜರಿ ಐಟಮ್ಗಳಲ್ಲಿ ಬಾರ್ಡ್ರ್ ಇರೋವಂಥವು, ಬಾರ್ಡ್ರ್ ಇಲ್ಲದೆ ಇರೋವಂಥವು, ಅದರಲ್ಲಿ ಮಧ್ಯ ನಕ್ಕಿ ವರ್ಕ್ ಅಂದರೆ ಮಿರರ್ ವರ್ಕ್ ಇರೋವಂಥವು ಎಲ್ಲ ಥರ ನಮ್ಮಲ್ಲಿ ಸಿಗುತ್ತೆ. ಅದಲ್ಲದೆ ಫ್ಲೋ ಫ್ಯಾಬ್ರಿಕಲ್ಲಿ ಏನಾದರೂ ಬೇಕು ಅಂದರೆ ಬ್ರಾಸೋ ಆಗಲಿ, ಜರಿ ಜಕಾರ್ಡ್ಸ್ ಆಗಲಿ, ಬುಟ್ಟ ವರ್ಕು, ಶಿಫಾನ್ ಬೇಸು, ಕಾಟನ್ ಬೇಸಲ್ಲಿ ಈ ಥರ ಏನೇನು ಫ್ಯಾಬ್ರಿಕ್ಗಳಿದೆಯೋ ಎಲ್ಲ ಥರ ಫ್ಯಾಬ್ರಿಕ್ಗಳಲ್ಲೂ ನಾವು ಕವರ್ ಮಾಡಿದ್ದೀವಿ. ಒಂದೊಂದರಲ್ಲೂ ಸುಮಾರು ಇಪ್ಪತ್ತರಿಂದ ಮೂವತ್ತು ಬಣ್ಣ, ಒಂದು ಇಪ್ಪತ್ತು ಡಿಸೈನ್ ಅಷ್ಟು ವೆರೈಟಿ ನಮ್ಮಲ್ಲಿ ಸಿಗುತ್ತೆ. ಗಿಫ್ಟಿಂಗ್ಗಳಿಗಾಗಲಿ, ಸ್ವತಃ ಯೂಸ್ ಮಾಡೋದಕ್ಕಾಗಲಿ, ಯಾವುದೇ ಥರದ್ದು ದೀಪಾವಳಿಗೆ ನೀವು ಏನೇ ಥರ ಸೀರೆ ಬೇಕಾದರೂ ಖಂಡಿತ ನಮ್ಮನ್ನು ವಿಸಿಟ್ ಮಾಡಿ. ಪ್ರತಿಯೊಂದು ವೆರೈಟಿಯಲ್ಲೂ ಎಲ್ಲ ಥರ ನೀವು ಹತ್ತು ತೊಗೋಬೇಕು ಅಂತ ಬಂದರೆ ಮೂವತ್ತು ತೊಗೊಳ್ಳೋ ಅಷ್ಟು ನಮ್ಮಲ್ಲಿ ವೆರೈಟಿಗಳು ಸಿಗುತ್ತೆ. ತಾಂಡವ ಸ್ಪೆಷಾಲಿಟಿ ಅಂದರೆ ಒಂಬತ್ತು ಗಜ ಸೀರೆಗಳು ನಿಮಗೆಲ್ಲರಿಗೂ ಗೊತ್ತು. ಮಾರ್ಕೆಟಲ್ಲಿ ರೆಗ್ಯುಲರ್ ಆಗಿ ಸಿಗೋ ಅಷ್ಟು ವೆರೈಟಿ ನಮ್ಮಲ್ಲಿ ಸಿಗುತ್ತೆ. ಬಟ್ ಎಲ್ಲ ಕಡೆ ಸಿಗದೇ ಅಂಥ ಐಟಮ್ಮು ನಮ್ಮಲ್ಲಿ ಸುಮಾರಿದೆ. ಅದರಲ್ಲಿ ಕೆಲವೊಂದು ನಾವು ರೆಡಿ ಮಾಡಿಸಿರೋದನ್ನ ಇವತ್ತು ನಿಮ್ಗೆ ಇಲ್ಲಿ ತೋರಿಸ್ತಾ ಇದ್ದೀವಿ. ಹೊಸದಾಗಿ ಬಂದಿರೋದ್ರಲ್ಲಿ ಪೋಚಂಪಲ್ಲಿ ಪ್ಯಾಟರ್ನ್. ಪೋಚಂಪಲ್ಲಿ ಸೀರೆಗಳು ಯೂಶುವಲ್ ಆಗಿ ಹತ್ತು ಗಜದಲ್ಲಿ ನಾವು ಹತ್ತು ಹನ್ನೆರಡು ಸಾವಿರ ರೂಪಾಯಲ್ಲಿ ಕೇಳ್ತೀವಿ ರೇಷ್ಮೆಯಲ್ಲಿ. ಅದೇ ಐಟಮನ್ನು ನಾವು ಕಡಿಮೆ ರೇಂಜಲ್ಲಿ ಅಂದರೆ ಬನಾರಸಿ ಐಟಮಲ್ಲಿ ಒಂಬತ್ತು ಗಜದಲ್ಲಿ ನಾವು ಪೋಚಂಪಲ್ಲಿ ಸೀರೆಗಳನ್ನು ಜೆಕಾರ್ಡ್ ಬಾರ್ಡರ್ ಜೊತೆ ಬುಟ್ಟ ಪ್ಯಾಟರ್ನಲ್ಲಾಗಲಿ ಜಾಂಗ್ಲಾ ಪ್ಯಾಟರ್ನ್ ಆಗಲಿ ಹೊಸದಾಗಿ ಮಾಡಿಸಿದ್ದೀವಿ. ಇದು ನಮ್ಮಲ್ಲಿ ಮಾತ್ರ ಸಿಗುತ್ತೆ ಈ ಸೀರೆಗಳು. ಅದರ ನೆಕ್ಸ್ಟು ಅದರಲ್ಲೇ ಬಗಲ್ ಅದೇ ಐಟಮಲ್ಲೇ ಪ್ರಿಂಟೆಡ್ ವೆರೈಟಿನೂ ಮಾಡಿಸಿದ್ದೀವಿ. ಪ್ರಿಂಟೆಡ್ ಸಿಲ್ಕ್ ಟೈಪು ಇಮಿಟೇಷನಲ್ಲಿ, ಅಂದರೆ ಪ್ರಿಂಟೆಡ್ ಸಿಲ್ಕ್ ನಾವು ಎಷ್ಟಲ್ಲಿ ಕೇಳಿರೋದು, ಐದಾರು ಸಾವಿರ ರೂಪಾಯಲ್ಲಿ ಕೇಳ್ತೀವಿ. ಈ ಈ ಐಟಮನ್ನು ಹತ್ತು ಗಜದಲ್ಲೇ ನಾವು ಸಾವಿರ ಸಾವಿರದ ಐನೂರು ರೂಪಾಯಿ ರೇಂಜಲ್ಲಿ ಹೊಸದಾಗಿ ಮಾಡಿಸಿದ್ದೀವಿ. ಅದೇ ಥರ ನೆಕ್ಸ್ಟ್ ಹೊಸದಾಗಿ ತೋರಿಸ್ಬೇಕಾಗಿರೋದು ನಮ್ಮ ಬಗಲ್ಪುರಿ ವೆರೈಟಿ. ಇವೆಲ್ಲ ಸಾಫ್ಟ್ ಫ್ಯಾಬ್ರಿಕ್ಕು, ಡೈಲಿ ಯೂಸೇಜು ಗ್ರ್ಯಾಂಡಾಗೂ ಕಾಣುತ್ತೆ, ಡೈಲಿ ಯೂಸೇಜ್ಗೂ ಸೂಪರಾಗಿ ಕಾಣುವಂಥ ಸೀರೆಗಳು. ಸಾಫ್ಟಾಗಿರೋ ವೆರೈಟಿ ಹತ್ತು ಗಜದಲ್ಲಿ ಫಸ್ಟ್ ಟೈಮ್ ಬಗಲ್ಪುರಿ ಅಂದರೆ ಮೂಡ್ಬನಿ ಪ್ರಿಂಟ್ಸಲ್ಲಿ ಫಸ್ಟ್ ಟೈಮ್ ಈ ಸರಿ ತರಿಸಿದ್ದೀವಿ. ಪ್ರತಿಯೊಬ್ಬರು ನಮ್ಮ ಅಂಗಡಿಗೆ ಬಂದು ಇದನ್ನು ನೋಡಿದಾಗ ಒಂದು ಇಪ್ಪತ್ತರಿಂದ ಮೂವತ್ತು ಡಿಸೈನ್ ನಮ್ಮಲ್ಲಿದೆ. ನಾವು ಸ್ಯಾಂಪಲ್ಗೆ ಒಂದು ಎರಡು ಸೀರೆ ಎರಡು ವೆರೈಟಿ ಮಾತ್ರ ಇಲ್ಲಿ ನಿಮಗೋಸ್ಕರ ಇಟ್ಟಿದ್ದೀನಿ ಇವತ್ತು. ಇದಲ್ಲದೆ ನೆಕ್ಸ್ಟು ಮೈಸೂರು ಸಿಲ್ಕ್ ಸೀರೆಗಳು. ಇಮಿಟೇಷನ್ ಸೀರೆಗಳಾದರೆ ನೀವು ಇವಾಗ ರೇಷ್ಮೆಯಲ್ಲಿ ಹತ್ತು ಗಜ ಮೈಸೂರು ಸಿಲ್ಕ್ ಅಂದರೆ ಹನ್ನೆರಡು ಸಾವಿರ ಹದಿನೈದು ಸಾವಿರ ಆಗುತ್ತೆ. ಹತ್ತು ಗಜದಲ್ಲಿ ಕಾಂಟ್ರಾಸ್ಟ್ ಬಾರ್ಡರ್ಗಳಲ್ಲಿ ಇದರಲ್ಲಿ ಚೆಕ್ಸ್ ಇರೋಂತಾಗಲಿ, ಸ್ಮಾಲ್ ಬಾರ್ಡರ್ಗಳಾಗಲಿ, ಸೆಲ್ಫ್ ಬಾರ್ಡರ್ಗಳಾಗಲಿ ಸುಮಾರು ಒಂದು ಹದಿನೈದು ಡಿಸೈನ್ ನಮ್ಮಲ್ಲಿ ಹತ್ತು ಗಜದಲ್ಲಿ ಸಿಗುತ್ತೆ. ಇದನ್ನು ನೋಡೋಕ್ಕೆ ಖಚಿತವಾಗಿ ನಮ್ಮ ಅಂಗಡಿಗೆ ನೀವು ವಿಸಿಟ್ ಮಾಡಿದ್ರೆ ಮಾತ್ರನೇ ವೆರೈಟಿ ಅಷ್ಟು ನೋಡ್ಬೋದು. ಈ ಹತ್ತು ಗಜ ಸೀರೆ ನಾವು ಏನು ತೋರಿಸ್ತಾ ಇದ್ದೀವೋ ಮಾರ್ಕೆಟಲ್ಲಿ ಎಲ್ಲೂ ಸಿಗಲ್ಲ, ನಮ್ಮಲ್ಲಿ ಮಾತ್ರ ಸಿಗುವಂಥ ಸೀರೆಗಳಿವು. ದೀಪಾವಳಿಗೆ ನೀವು ನಿಮ್ಮ ಅಕ್ಕನಿಗೋ ತಂಗಿಗೋ ತಾಯಿಗೋ ಉಡುಗೊರೆ ಕೊಡಬೇಕು ಅಂತ ಪ್ಲ್ಯಾನ್ ಮಾಡಿರ್ತೀರ. ಆ ಥರ ಸೀರೆಗಳಲ್ಲಿ ಡಿಫ್ರೆಂಟ್ ಆಗಿರೋ ಸೀರೆಗಳನ್ನು ತೋರಿಸ್ತೀನಿ ಬನ್ನಿ.
ಈ ಸೀರೆಗಳೆಲ್ಲ ನಿಮಗೆ ಒಂದು ಸ್ಟಾರ್ಟಿಂಗ್ ಒಂದು ಸಾವಿರದ ಐನೂರು ರೂಪಾಯಿಂದ ಹಿಡಿದು ಎರಡು ಸಾವಿರ ರೂಪಾಯಿ ಒಳಗಡೆ ರೇಷ್ಮೆಗೆ ಈಕ್ವಲ್ ಆಗಿರುವಂಥ ಸೀರೆಗಳಿವೆಲ್ಲ. ಯೂಸೇಜಲ್ಲಿ ಡ್ರೈ ವಾಶ್ ಮಾಡೋಂಗಿಲ್ಲ, ಮನೇಲೇ ವಾಶ್ ಮಾಡಿ ಅವ್ರು ಉಪಯೋಗಿಸೋಂಥರ ಸೀರೆಗಳು ಇವೆಲ್ಲ. ಬುಟ್ಟ ಬರುವಂಥ ಸೀರೆಗಳು. ಬುಟ್ಟ ಅಲ್ಲಿ ಮಧ್ಯ ದೊಡ್ಡ ಬುಟ್ಟ ಥರ ಇದೆ, ಅದರಲ್ಲೇ ಕಾಪರ್ ಜರಿ, ಆ್ಯಂಟಿಕ್ ಜರಿ, ಮಧ್ಯ ವರ್ಕ್ ಇರುವಂಥ ಬುಟ್ಟಗಳೆಲ್ಲ ಬರುತ್ತೆ. ಸ್ಯಾರಿ ಟೆಕ್ಸ್ಚರ್ ಫುಲ್ಲು ಸಾಫ್ಟ್ ಆಗಿರುತ್ತೆ, ಯೂಸ್ ಮಾಡ್ಲಿಕ್ಕೆ ಭಾಳ ಸುಲಭವಾಗಿರುತ್ತೆ. ಅದರಲ್ಲೇ ಟಿಶ್ಯೂ ಸೀರೆಗಳು ಅಂದರೆ ಫುಲ್ಲು ಗ್ರ್ಯಾಂಡ್ ಆಗಿರುವಂಥ ಸೀರೆಗಳು ಇದೆ. ಬ್ರೊಕೇಡ್ ಸೀರೆಗಳು ಅಂದರೆ ಮಧ್ಯ ಫುಲ್ಲು ಜರಿ ಇರುವಂತಹ ಫುಲ್ಲು ಗ್ರ್ಯಾಂಡಾಗಿ ಕಾಣುವಂಥ ಸೀರೆಗಳು ಬರುತ್ತೆ. ಇವಿಷ್ಟು ನಿಮಗೆ ಸಾವಿರದ ಐನೂರರಿಂದ ಎರಡೂವರೆ ಸಾವಿರ ರೂಪಾಯಿ ಒಳಗಡೆ ಒಳ್ಳೆ ಸೂಪರ್ ಆಗಿರುವಂಥ ಸೀರೆಗಳನ್ನು ಉಡುಗೊರೆಯಾಗಿ ಕೊಡೋಕ್ಕೆ ಒಂದು ಅನುಕ ಅವಕಾಶ ಇರುತ್ತೆ ನಿಮಗೆ. ದೀಪಾವಳಿ ಹಬ್ಬಕ್ಕೆ ಅಂತಾನೆ ಬನಾರಸ್ ಸೀರೆ ಹೊಸದಾಗಿ ಬಂದಿರುವಂತಹ ತೋರಿಸ್ತೀನಿ ಈಗ. ಇವೆ ನಾವು ಬನಾರಸ್ ಸೀರೆ ಅಂದ ತಕ್ಷಣ ಎಂಟು ಸಾವಿರ, ಹತ್ತು ಸಾವಿರ, ಹನ್ನೆರಡು ಸಾವಿರ ರೂಪಾಯಿ ಸೀರೆಗಳನ್ನು ಕೇಳ್ತಾ ಇರ್ತೀವಿ. ಇವೆಲ್ಲ ಅದರಲ್ಲೇ ಒಂದು ಸಾವಿರ, ಸಾವಿರದ ಐನೂರು, ಎರಡು ಸಾವಿರ ರೂಪಾಯಿ ಒಳಗಡೆ ಬರೋ ಬಡ್ಜೆಟಲ್ಲಿ ಬರುವಂಥ ಸೀರೆಗಳು. ಪ್ರತಿಯೊಂದು ಸೀರೆನೂ ಮನೇಲೇ ವಾಶ್ ಮಾಡುವಂಥ ಸೀರೆಗಳು. ಕಲರ್ ಅಟ್ರಾಕ್ಷನ್ ಇದ್ರ ಥರ ಬೇರೆ ಯಾವ ವೆರೈಟಿನೂ ಬರೋದಿಲ್ಲ. ಸ್ಯಾರಿ ಫುಲ್ಲು ಟೆಕ್ಸ್ಚರ್ ಸಾಫ್ಟಾಗಿರೋ ಥರ ಫ್ಯಾಬ್ರಿಕ್ ಇವು. ಕ್ಲೋಸ್ ಬುಟ್ಟ ಪ್ಯಾಟರ್ನ್ ಇರೋದ್ರಿಂದ ಫಂಕ್ಷನ್ಗಳಿಗೆ ಭಾಳ ಗ್ರ್ಯಾಂಡಾಗಿ ಕಾಣುವಂತಹ ಸೀರೆಗಳಿವು. ನಾವು ಮೈಸೂರು ಸಿಲ್ಕ್ ಅಂದ ತಕ್ಷಣ ಹತ್ತು, ಹನ್ನೆರಡು, ಹದಿನೈದು, ಇಪ್ಪತ್ತು ಈ ಥರ ಬಡ್ಜೆಟನ್ನು ಕೇಳಿರ್ತೀವಿ. ಸೇಮ್ ಅದೇ ಥರ ಡಿಸೈನ್ಗಳನ್ನು ಒಂದು ಐನೂರು ಏಳ್ನೂರು ರೂಪಾಯಿಯಿಂದ ಹಿಡಿದು ಒಂದು ಎರಡು ಸಾವಿರ ರೂಪಾಯಿ ಒಳಗಡೆ ಸುಮಾರು ವೆರೈಟಿ ತರಿಸಿದ್ದೀವಿ ಈ ಹಬ್ಬದ ಪ್ರಯುಕ್ತ. ಪ್ರತಿಯೊಂದು ಪ್ಯಾಟರ್ನು ಒಂದೊಂದು ಪ್ಯಾಟರ್ನು ಡಿಫ್ರೆಂಟ್ ಆಗಿರೋ ಥರ ಪ್ಯಾಟರ್ನ್ಗಳು ಸುಮಾರು ಥರ ಬಂದವೆ. ಕೆಲವೊಂದು ಚೆಕ್ಸ್ ಇರೋ ಥರ ಆಗಲಿ, ಲೈನ್ಸ್ ಇರೋ ಥರ ಆಗಲಿ, ಪ್ಲೈನ್ ಬರೋ ಥರ ಆಗಲಿ, ಪ್ರಿಂಟಲ್ಲಿ, ಡಿಜಿಟಲ್ ಪ್ರಿಂಟಲ್ಲಿ ಡಿವೈಡ್ ವರ್ಕ್ ಇರೋವಂಥವು ಎಲ್ಲ ಥರ ಪ್ಯಾಟರ್ನ್ಸು ಹೊಸದಾಗಿ ಬಂದಿವೆ ಇವಾಗ. ಪ್ರತಿಯೊಂದು ಡಿಸೈನ್ಗಳಲ್ಲೂ ಒಂದು ಇಪ್ಪತ್ತರಿಂದ ಮೂವತ್ತು ಬಣ್ಣ ಸಿಗುತ್ತೆ. ಪ್ಯಾಟರ್ನ್ಗೆ ಸ್ಯಾಂಪಲ್ಗೆ ಒಂದೊಂದು ಡಿಸೈನ್ ಇಲ್ಲಿ ಇಟ್ಟಿದ್ದೀವಿ ನಾವು ಇವತ್ತು. ದೀಪಾವಳಿ ಪ್ರಯುಕ್ತ ಹೊಸದಾಗಿ ಕಲೆಕ್ಷನ್ ಬಂದಿರೋದ್ರಲ್ಲಿ ಟಸರ್ ಸಿಲ್ಕ್ ಒಂದು. ಈ ಸೀರೆಗಳು ನಾವು ಟಸರ್ ಸಿಲ್ಕ್ ಅಂದಿದ ತಕ್ಷಣ ಆರು ಸಾವಿರ, ಏಳು ಸಾವಿರ, ಎಂಟು ಸಾವಿರ ಈ ಥರ ರೇಂಜ್ ಕೇಳಿರ್ತೀವಿ. ಬಟ್ ಈ ಈ ಸೀರೆಗಳು ನಿಮಗೊಂದು ಆರುನೂರು ರೂಪಾಯಿಂದ ಹಿಡಿದು ಒಂದು ಸಾವಿರ ರೂಪಾಯಿ ಒಳಗಡೆ ಸುಮಾರು ಒಂದು ಮೂವತ್ತು ಡಿಸೈನ್ ಬರುತ್ತೆ. ಇದರಲ್ಲಿ ಕೆಲವೊಂದು ಸ್ಯಾಂಪಲ್ ಇಟ್ಟಿದ್ದೀನಿ ನಿಮಗೋಸ್ಕರ. ಇಲ್ಲಿ ಕೆಲವೊಂದು ಜಕಾರ್ಡ್ ಸೀರೆ, ಜಕಾರ್ಡ್ ಡಿಸೈನ್ಗಳಿರ್ಬೋದು, ದೊಡ್ಡ ಬುಟ್ಟ ಪ್ಯಾಟರ್ನ್ಸ್ ಇರ್ಬೋದು, ಕ್ಲೋಸ್ ಬುಟ್ಟ ಪ್ಯಾಟರ್ನ್ಸ್ ಇರ್ಬೋದು, ಸಿಲ್ವರ್ ಆ್ಯಂಡ್ ಗೋಲ್ಡ್ ಬುಟ್ಟ ಪ್ಯಾಟರ್ನ್ಸ್ ಇರ್ಬೋದು, ಮಧ್ಯ ಜಾಂಗ್ಲ ವರ್ಕ್ ಇರೋ ಥರ ಸುಮಾರು ಥರ ಕಲರ್ ರೇಂಜ್ ಬರುತ್ತೆ. ಮ್ಯಾಚಿಂಗು ಟಸರ್ ಸಿಲ್ಕಲ್ಲಿ ಬರುವಂತಹ ಫ್ಯಾನ್ಸಿ ಮ್ಯಾಚಿಂಗು ನೀವು ಬೇರೆ ಯಾವ ವೆರೈಟಿಯಲ್ಲೂ ಬರೋದಿಲ್ಲ. ಇವನ್ನ ನೀವು ಖರೀದಿ ಮಾಡಬೇಕು ಅಂದರೆ ಖಂಡಿತ ನಮ್ಮ ಅಂಗಡಿಗೆ ನೀವು ಬರಬೇಕು. ಬಂದು ನೋಡಿದಾಗಲೇ ಅದು ಐಡಿಯಾ ಬರೋದು ನಿಮಗೆ. MANTRALAYA Yativara ಯೂಟ್ಯೂಬ್ ಚಾನಲ್ ವೀಕ್ಷಕರು ಎಲ್ಲರಿಗೂ ತಾಂಡವಾಸ್ ಕಡೆಯಿಂದ ದೀಪಾವಳಿಯ ಹಾರ್ದಿಕ ಶುಭಾಶಯಗಳು. ನಮ್ಮ ಲೊಕೇಶನ್ ಎಲ್ಲರಿಗೂ ಗೊತ್ತೇ ಇದೆ. ಬೆಂಗಳೂರಿನಲ್ಲಿ ಗಿರಿನಗರದಲ್ಲಿ ಸೀತಾ ಸರ್ಕಲ್ಲಿಂದ ಸ್ವಲ್ಪ ಡೌನ್ ಅಂದರೆ ಏಯ್ಟಿ ಫೀಟ್ ಮೈನ್ ರೋಡಲ್ಲೇ ಸಾಲಿಗ್ರಾಮ ಪಾರ್ಟಿ ಹಾಲ್ ಎದುರುಗಡೆನೇ ಇದ್ದೀವಿ. ಲೊಕೇಶನ್ ಮತ್ತು ಫೋನ್ ನಂಬರ್ ಡಿಸ್ಕ್ರಿಪ್ಷನಲ್ಲಿ ಕೊಟ್ಟಿದ್ದೀವಿ. ಏನೇ ಡೌಟ್ ಇದ್ದಲ್ಲಿ ಫೋನ್ ಮಾಡಿ ಅದನ್ನು ಗೈಡೆನ್ಸ್ ಇಮಿಡಿಯೇಟಾಗಿ ಕೊಡ್ತೀವಿ. ಹಬ್ಬದ ಪ್ರಯುಕ್ತ ಹೊಸ ಬಟ್ಟೆ ಖರೀದಿಗೆ ಎಲ್ಲರೂ ನಮ್ಮ ಅಂಗಡಿಗೆ ಬರಬೇಕು ಅಂತ ಕೇಳ್ಕೊತೀವಿ. ನಮಸ್ಕಾರ.
ನನ್ನ ಹೆಸರು ಪರಿಮಳ ಅಂತೆ. ನಾನು ತಾಂಡವ ಸಿಲ್ಕ್ಗೆ ಇಪ್ಪತ್ತೈದು ವರ್ಷದಿಂದ ಬರ್ತಾನೆ ಇದ್ದೀನಿ. ತುಂಬ ಚೆನ್ನಾಗಿರುತ್ತೆ ಸೀರೆಗಳಾಗಲಿ, ಅವರಲ್ಲಿ ರೆಸ್ಪಾನ್ಸ್ ಆಗಲಿ, ಅಂಗಡಿ ಬಂದವರಿಗೆ ಹೇಗೆ ಇದು ಮಾಡಬೇಕು, ತುಂಬಾ ಚೆನ್ನಾಗಿರುತ್ತೆ. ಬಟ್ಟೆಗಳು ಹಾಳಾಗೋದಿಲ್ಲ. ಅದಕ್ಕೆ ನಾವು ಪದೇ ಪದೇ ಇದೇ ಅಂಗಡಿ ಬಂದು ಒಂದು ರೇಷ್ಮೆ ಸೀರೆ ಆಗಲಿ, ಒಂದು ಕಾಟನ್ ಸೀರೆ ಆಗಲಿ, ಎಲ್ಲ ಸ್ಯಾರಿ ನಾವು ಇಲ್ಲೇ ಪರ್ಚೇಸ್ ಮಾಡೋದು. ಬೇರೆಯವ್ರಿಗೂ ಹೇಳ್ತೀವಿ, ಒಂದು ಮಡಿ ಆಗಲಿ, ರೇಷ್ಮೆ ಮಡಿ, ಪ್ರತಿಯೊಂದು ಐಟಮ್ಸ್ ತುಂಬಾ ಚೆನ್ನಾಗಿರುತ್ತೆ ಇಲ್ಲಿ.
ಮೊನ್ನೆ ಬಂದು ಒಂದು ಹತ್ತು ಸೀರೆ ತೊಗೊಂಡ್ವಿ. ಅಷ್ಟಕ್ಕೆ ಮುಂಚೆ ಒಂದು ಹತ್ತು ಸೀರೆ, ಮೊನ್ನೆ ಒಂದು ಆರು ಸೀರೆ, ಇವಾಗ ಒಂದು ಐದು ಸೀರೆ, ಇಷ್ಟೆಲ್ಲ ತೊಗೊಂಡಿವಿ.
ಮೇಯ್ನಾಗಿ ಅವ್ರಿಗೆ ಅವರಲ್ಲಿ ಬೇಜಾರು ವ್ಯಕ್ತಪಡಿಸಲ್ಲ. ಬಂದಿರೋ ಕಸ್ಟಮರ್ಸ್ಗೆ ಬೇಸರ ಇಲ್ಲದೆ ಸೀರೆಗಳೆಲ್ಲ ಹಾಕಿ ತೋರಿಸಿ ನಮ್ಮನ್ನ ಒಳ್ಳೆ ಮಾತಿಂದ ಕಳಿಸ್ಕೊಡ್ತಾರೆ.